ಹಾಯ್ ಎಲ್ಲರಿಗೂ. ಓಕೆ, ಇವತ್ತು ಸ್ಪೆಷಲಾಗಿ ಒಂದು ಚಿಕನ್ ಮಾಡ್ತಾ ಇದ್ದೀನಿ. ಇವತ್ತು ಕೂಡ ಹಾಗೆ ನಾನು ನೈಟ್ ಡಿನ್ನರ್ಗೆ ಮಾಡ್ತಾ ಇದ್ದೀನಿ. ಡೈಲಿ ನಾನು ಹೇಳಿದೆ ನೋಡಿ, ರೈಸೇ ತಿಂದು ತಿಂದು ನಮಗೆಲ್ಲ ಬೋರಾಗಿ ಹೋಗಿದೆ. ಏನಾದರೂ ಸ್ಪೆಷಲ್ ಸ್ಪೆಷಲ್ ಡೈಲಿ ಮಾಡೋಣ ಅಂತ ಹೇಳಿ ನಿಮ್ಮ ಜೊತೆ ಕೂಡ ಶೇರ್ ಮಾಡೋಣ ಅಂತ ಹೇಳಿ ಇವತ್ತು ಒಂದು ರೊಟ್ಟಿ ಮಾಡ್ತೀನಿ. ಸ್ಪೆಷಲ್ ರೊಟ್ಟಿ ಅಲ್ಲ, ಸ್ವಲ್ಪ ಎಂಥದೋ ಒಂದು ಹೆಸರು ನೀವೇ ಕೊಡಿ ಅದಕ್ಕೆ. ಹಾಗೂ ಅದರೊಂದಿಗೆ ಒಂದು ಚಿಕನ್. ಚಿಕನ್ ಅಂದರೆ ಈಸಿ. ಈಗ ನೀವು ಎಲ್ಲಿ ಜಾಬಿಗೆ ಹೋಗ್ತಿದ್ದೀರಾದರೆ ಅಥವಾ ಮನೆಯಲ್ಲಿ ಯಾರಾದರೂ ಅರ್ಜೆಂಟಾಗಿ ಬಂದರು ಅಥವಾ ನಿಮಗೆ ಇವತ್ತು ಏನು ಅಡುಗೆ ಮಾಡಲಿಕ್ಕೆ ಬೇಡ, ಆಲಸ್ಯ ಆಗುತ್ತೆ ಅಂತಾದರೆ ಈ ರೀತಿ ಚಿಕನನ್ನು ನೀವು ಮಾಡ್ಬೋದು. ಸೂಪರ್ ಹಾಗೂ ಸೂಪರ್ ಈಸಿ ಚಿಕನ್ ತೋರಿಸ್ತೀನಿ ಬನ್ನಿ. ಇಲ್ಲಿ 5 ನಾನು ನೀರುಳ್ಳಿಯನ್ನು ತಗೊಂಡಿದ್ದೀನಿ. ನೀವು ನಾರ್ಮಲ್ ಆಗಿ ಕಟ್ ಮಾಡಿ. ಈ ಥರ ಇದೆ Agaro Regency multipurpose mixer ಇದು. ಇದರಲ್ಲಿ ನಿಮಗೆ ಚಾಪ್ ಕೂಡ ಮಾಡ್ಬೋದು, ಬ್ಲೆಂಡ್ ಕೂಡ ಮಾಡ್ಬೋದು. ಹಾಗಾಗಿ ನಾನು ಇದನ್ನು ಯೂಸ್ ಮಾಡ್ತಾ ಇದ್ದೀನಿ. ನೀರುಳ್ಳಿ ಅದು ಇದೆಲ್ಲ ಮಾಡೋದು ತುಂಬ ಕಷ್ಟ. ಇಂಥದ್ದೆಲ್ಲ ಇದ್ದರೆ, ಇದು ನೋಡಿ ಎಷ್ಟು ಸಣ್ಣದುಂಟು, ಒಂದು ಕೋಣೆಯಲ್ಲಿ ಇರುತ್ತೆ. ಇಂಥದ್ದೆಲ್ಲ ಇದ್ದರೆ ನಾವು ಈಸಿಯಲ್ಲಿ ಮಾಡ್ಬೋದು ಅಡುಗೆ ಏನು ಕೂಡ. ಇದು ಕೂಡ ಹಾಗೆ, ನಂದು ಯಾವುದು ಕೂಡ ಪ್ರಮೋಷನ್ ವಿಡಿಯೋ ಅಲ್ಲ ಇದು, ನನ್ನ ಹತ್ರ ಉಂಟು. ನಾನು ಮಾಡುವಾಗ ನಿಮ್ಮ ಜೊತೆ ಇದನ್ನು ಶೇರ್ ಮಾಡ್ತಾ ಇದ್ದೀನಿ. ಹಾಗೂ ನೆಕ್ಸ್ಟ್ ಇದಕ್ಕೆ ಇವಾಗ ಬೇಕು ಸ್ವಲ್ಪ ಕೊತ್ತಂಬರಿ ಹಾಗೂ ಹಸಿಮೆಣಸಿನ್ಕಾಯಿ. ಇಲ್ಲಿ ನಾನು ಸ್ವಲ್ಪ ಕೊತ್ತಂಬರಿ ಸೊಕ್ಕೊಂಡಿದ್ದೀನಿ. ಸ್ವಲ್ಪ ಇದು ಗ್ರೈಂಡ್ ಆದರೆ ಸಾಕು. ಹಾಗೂ ಸ್ವಲ್ಪ ಒಂದು ಇದು ಖಾರ ಉಂಟು ಮೆಣಸಿನ್ಕಾಯಿ, ಹಾಗಾಗಿ ಒಂದು 5ರಿಂದ 6 ತೊಗೊಂಡಿದ್ದೀನಿ. ನೀವು ಸ್ವಲ್ಪ ಜಾಸ್ತಿ ಹಾಕ್ಬೋದು. ಓಕೆ, ಖಾರ ಉಂಟು ತುಂಬ ಮೆಣಸು. ಇವಾಗ ಒಂದು 5 ಟೊಮೆಟೊ ತೊಗೊಂಡಿದ್ದೀನಿ, ಅದನ್ನು ಕೂಡ ಸ್ವಲ್ಪ ಪ್ಯೂರಿ ಮಾಡಲಿಕ್ಕುಂಟು. 5 ಟೊಮೆಟೊ ತೊಗೊಂಡಿದ್ದೆ, ಪ್ಯೂರಿ ಮಾಡಲಿಕ್ಕುಂಟು. 3 ಮಾತ್ರ ಪ್ಯೂರಿ ಮಾಡಲಿಕ್ಕೆ, 2 ನಾನು ಹಾಗೆ ಇಡ್ತೀನಿ. ಓಕೆ, ಇವಾಗೆಲ್ಲ ರೆಡಿ ಆಯ್ತು. ಇಲ್ಲಿ 1.5 kg ಅಷ್ಟು ಚಿಕನ್ ತಗೊಂಡಿದ್ದೀನಿ. ಅದಕ್ಕೆ ನಾನಿವಾಗ 1.5 ಟೇಬಲ್ ಸ್ಪೂನ್ ಅಷ್ಟು chilli powder, home made chicken masala powder 1 table spoon ಅಷ್ಟು, ಸ್ವಲ್ಪ ಅರಶಿನ ಪೌಡರ್, ಪೆಪ್ಪರ್ ಪೌಡರ್ ಹಾಗೂ ಕಸೂರಿ ಮೇಥಿ. ಕಸೂರಿ ಮೇಥಿ ಹೆಚ್ಚಾಗಿ ನಾನು ಎಲ್ಲದಕ್ಕೂ ಹಾಕ್ತೀನಿ, ಯಾಕೆಂದರೆ ಚಿಕನ್ ಎಲ್ಲ ಯೂಸ್ ಮಾಡುವಾಗ ನಮಗೆ ಹೀಟಿಗೆ ಸೊಂಟ ನೋವು ಅದೆಲ್ಲ ಬರೋದು ಕಮ್ಮಿ ಆಗುತ್ತೆ, ಹಾಗೂ ಟೇಸ್ಟ್ ಕೂಡ ತುಂಬ ಚೆನ್ನಾಗಿ ಬರುತ್ತೆ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕೋಣ.
ಆಮೇಲೆ ಗ್ರೈಂಡ್ ಮಾಡಿದ ಗ್ರೀನ್ ಮಸಾಲ ಹಾಕೋಣ, ಜಿಂಜರ್ ಗಾರ್ಲಿಕ್ ಪೇಸ್ಟ್, ಲಿಂಬೆ ರಸ, ಲಿಂಬೆ ಒಂದು ಹಿಂಡ್ತಾ ಇದ್ದೀನಿ ಇಲ್ಲಿ. ಅರ್ಧ ಕಪ್ಪಷ್ಟು ಮೊಸರು, ಸ್ವಲ್ಪ ಮಾತ್ರ, ಈಗ ಅರ್ಧ ಕಪ್ಪಷ್ಟು ಹಾಕ್ತಾ ಇದ್ದೀನಿ. ಸರಿಯಾಗಿ ಇದನ್ನು ಮ್ಯಾರಿನೇಟ್ ಮಾಡಿ ಹಾಗೂ ಒಂದು 10ರಿಂದ 20 ನಿಮಿಷ ಹಾಗೆಯೇ ಬಿಡೋಣ. ಜಾಸ್ತಿ ಟೈಮ್ ಇದ್ದರೆ ಜಾಸ್ತಿ ಕೂಡ ಬಿಡ್ಬೋದು ನೀವು. ಇವಾಗ ನಾನು ಚಿಕನ್ ಮ್ಯಾರಿನೇಟ್ ಮಾಡಿ ಇಟ್ಟಿದ್ದೀನಿ, ಸ್ವಲ್ಪ ಹೊತ್ತು ಮ್ಯಾರಿನೇಟ್ ಆಗಲಿ. ಅಷ್ಟು ತನಕ ನಾನು ಅದಕ್ಕೆ ನೆನೆಯಲಿಕ್ಕೆ ಸ್ವಲ್ಪ ರೋಟಿ ರೀತಿ ಮಾಡ್ತೀನಿ. ಅದಕ್ಕೆ ನಾನಿಲ್ಲಿ ಸಣ್ಣ ರವೆ ತಗೊಂಡಿದ್ದೀನಿ, ಸೆಮೋಲಿನ ರವೆ ಅಂತ ಹೇಳ್ತಾರಲ್ವ, ಅಥವಾ ಕೆಲವರು ಚಿರೋಟಿ ರವೆ ಕೂಡ ಹೇಳ್ತಾರೆ ಇದಕ್ಕೆ. ಅದನ್ನು ತಗೊಂಡಿದ್ದೀನಿ. 1.5 ಕಪ್ಪಷ್ಟು ಹಾಕ್ತೀನಿ. 1 ಕಪ್ಪಷ್ಟು ಇಲ್ಲಿ ನಾನು ಇದಕ್ಕೆ ಅವಲಕ್ಕಿ ಕೂಡ ಹಾಕ್ತಾ ಇದ್ದೀನಿ. ಇದನ್ನೀಗ ಸ್ವಲ್ಪ ಮೊಸರು ಹಾಕಿ ಗ್ರೈಂಡ್ ಮಾಡೋಣ. 1 ಕಪ್ಪಷ್ಟು ಮೊಸರು, ಅಥವಾ ಎಷ್ಟು ಗ್ರೈಂಡ್ ಮಾಡಲಿಕ್ಕೆ ಬೇಕು ನೋಡಿ ಅಷ್ಟು ಮೊಸರನ್ನು ಹಾಕಿ ಸ್ವಲ್ಪ ಗ್ರೈಂಡ್ ಮಾಡಿ, ತುಂಬ ತೆಳು ಮಾಡಬೇಡಿ. ಓಕೆ ನೋಡಿ, ಈ ರೀತಿ ತಿಕ್ಕುಂಟು ನೋಡ್ಬೋದು ನೀವು, ಹೀಗೆ ಇರಲಿ ಇದು. ಇವಾಗ ಇದಕ್ಕೆ 1 ಕಪ್ಪಷ್ಟು ಅಕ್ಕಿ ಹಿಟ್ಟನ್ನು ಹಾಕೋಣ. ನಾನಿಲ್ಲಿ ಇವತ್ತು ಸ್ವಲ್ಪ ಮಾಡ್ತಾ ಇದ್ದೀನಿ, ನೀವು ಜಾಸ್ತಿ ಮೆಂಬರ್ ಇರೋದಾದರೆ ಎಲ್ಲ ಪ್ರಮಾಣ ಕೂಡ ನೀವು ಜಾಸ್ತಿ ಹಾಕಬೇಕಾಗತ್ತೆ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಇದನ್ನು ಸ್ವಲ್ಪ ಸ್ವಲ್ಪನೇ ನೀರು ಹಾಕಿ, ನೀರು ಬೇಕಿದ್ದರೆ ಹಾಕಿ ಮಿಕ್ಸ್ ಮಾಡಿ. ಓಕೆ ನೋಡಿ, ಈ ರೀತಿ ಬರಲಿ, ರೊಟ್ಟಿ ಮಾಡಲಿಕ್ಕೆ ಸರಿಯಾಗುತ್ತೆ ಅವಾಗ ಈ ರೀತಿ ಹಿಟ್ಟು ಬಂದರೆ. ಈಗ ಸ್ವಲ್ಪ ಹೊತ್ತಲ್ಲಿ ಇನ್ನೂ ಕೂಡ ಸ್ವಲ್ಪ ಗಟ್ಟಿಯಾಗುತ್ತೆ ಇದು, ರವೆ ಸ್ವಲ್ಪ ನೀರೆಲ್ಲ ಹಿಡ್ಕೊಳ್ಳುತ್ತಲ್ವ. ಒಂದು 5 ನಿಮಿಷ ಹೀಗೇನೆ ಬಿಡೋಣ ಇದನ್ನು. ಇಲ್ಲಿ ಕಡಾಯಿ ತೊಗೊಂಡಿದ್ದೀನಿ, ಅದರಲ್ಲಿ ನಾನು ಸ್ವಲ್ಪ ತೆಂಗಿನೆಣ್ಣೆ ಹಾಕಿದ್ದೀನಿ, ಒಂದು ಅರ್ಧ ಕಪ್ಪಷ್ಟು. ಹಾಗೂ ಅದಕ್ಕೆ ಸ್ವಲ್ಪ ಸಾಸಿವೆ ಎಣ್ಣೆ ಕೂಡ ಹಾಕ್ತಾ ಇದ್ದೀನಿ, ಒಂದು 1/4 ಕಪ್ಪಷ್ಟು. ಯಾಕೆಂದರೆ ಎಣ್ಣೆಯಲ್ಲಿ ಚಿಕನ್ ಫ್ರೈ ಮಾಡಲಿಕ್ಕುಂಟು, ಸ್ವಲ್ಪ ಜಾಸ್ತಿ ತೊಗೊಂಡಿದ್ದೀನಿ. ನೀವು ಬೇಕಿದ್ರೆ ಕಮ್ಮಿಯಲ್ಲಿ ಕೂಡ ಫ್ರೈ ಮಾಡ್ಬೋದು. ಮ್ಯಾರಿನೇಟ್ ಮಾಡಿದ ಚಿಕನನ್ನು ಇವಾಗ ಹಾಕೋಣ ಇದಕ್ಕೆ ಎಣ್ಣೆಗೆ. ಆದಷ್ಟು ಅಗಲವಾದ ಪಾತ್ರೆ ಇದ್ದರೆ ತಗೊಳ್ಳಿ, ಆವಾಗ ಚಿಕನ್ ಎಲ್ಲ ಕಡೆ ಫ್ರೈ ಮಾಡಲಿಕ್ಕೆ ನಿಮ್ಗೆ ಈಸಿ ಆಗುತ್ತೆ. ಸ್ವಲ್ಪ ಗುಂಡಗಿನ ಕಾವಲಿ ಆದರೆ ಸ್ವಲ್ಪ ಕಷ್ಟ ಆಗುತ್ತೆ. ಹಾಗೂ ಗ್ಯಾಸನ್ನು ಹೈ ಫ್ಲೇಮಲ್ಲಿ ಇಟ್ಟು ನಾವು ಚಿಕನ್ ಫ್ರೈ ಮಾಡಬೇಕು, ಇಲ್ಲದಿದ್ದರೆ ಅದರ ನೀರು ಬಿಡುತ್ತೆ ಚಿಕನ್ ಇದ್ದು, ಅದು ಫ್ರೈ ಆಗೋದಿಲ್ಲ, ಗೊತ್ತಾಯ್ತಲ್ಲ? ಫ್ರೈ ಆಗೋದಿಲ್ಲ, ಬೇಯುತ್ತೆ ಚಿಕನ್ ಅಷ್ಟೇ. ಓಕೆ, ಇವಾಗ ಇದು ಟೊಮೆಟೊವನ್ನು ನಾನು ಅರ್ಧ ಮಾಡಿದ್ದೆ ನೋಡಿ, ಹುಳ ಎಲ್ಲ ಇದೆಯಾ ಕರೆಕ್ಟಾಗಿ ನೋಡಿ. ಆಮೇಲೆ ಚಿಕನ್ ಮೇಲೆ ಹೀಗೆ ಇಟ್ಟು ಈ ಎಣ್ಣೆಯಲ್ಲಿ ಟೊಮೆಟೊ ಕೂಡ ಫ್ರೈ ಆಗಬೇಕು.
ಓಕೆ, ಇವಾಗ ಚಿಕನ್ ಫ್ರೈ ಆಗಿ ಎಣ್ಣೆಲ್ಲ ಸ್ವಲ್ಪ ಮೇಲೆ ಬಂದಿದೆ. ಈ ರೀತಿ ಆದಮೇಲೆ ಇದಕ್ಕೆ ನಾವು ಆನಿಯನನ್ನು ಹಾಕೋಣ. ಆನಿಯನ್ ಇದರಲ್ಲೇ ಫ್ರೈ ಆಗಬೇಕದು. ಆನಿಯನ್ ಸ್ವಲ್ಪ ಹೊತ್ತು ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಆಗಿ. ಓಕೆ, ಸ್ವಲ್ಪ ಕೈಗೆ ನೀರನ್ನು ಹಾಕಿ ಉಂಡೆಯನ್ನು ತಗೊಳ್ತಾ ಇದ್ದೀನಿ, ಇಲ್ಲದ್ರೆ ಕೈಗೆ ಅಂಟುತ್ತಂತ ಹೇಳಿ. ಸಣ್ಣ ಸಣ್ಣ ರೊಟ್ಟಿ ರೀತಿ ಮಾಡಿದರೆ ಆಯಿತು. ಕಾವಲಿ ಬಿಸಿಯಾಗಿದೆ. ಓಕೆ, ಕೈಯಿಂದ ಸ್ವಲ್ಪ ಎಣ್ಣೆ ಹಾಕಿ ಈ ರೀತಿ ಮಾಡಿ ಮೆಲ್ಲ ಮೆಲ್ಲನೆ. ಓಕೆ, ಇಷ್ಟೇ ಮಾಡಲಿಕ್ಕಿರೋದು ನೋಡಿ.
ರೊಟ್ಟಿ ರೆಡಿ.
ಬಿಸಿ ಬಿಸಿ ರೊಟ್ಟಿ. ಓಕೆ, ಇವಾಗ ಇನ್ನೊಂದು ಮಾಡೋಣ. ಸೇಮ್ ಅದೇ ರೀತಿ ಕೈಗೆ ಮಾತ್ರ ನೀರನ್ನು ಹಾಕಬೇಕು. ಓಕೆ, ಇಲ್ಲಿ ನೋಡಿ ಇವಾಗ ಇದು ನೀರುಳ್ಳಿ ಎಲ್ಲ ಫ್ರೈ ಆಗಿ ಎಣ್ಣೆ ಮೇಲೆ ಬಂದಿದೆ. ಈ ಟೈಮಲ್ಲಿ ಟೊಮೆಟೊ ನಾವು ಪ್ಯೂರಿ ಮಾಡಿದ್ವಿ ನೋಡಿ, ಅದನ್ನು ಹಾಕೋಣ.
ಟೊಮೆಟೊ ಪ್ಯೂರಿ ಎಲ್ಲ ಹಾಕಿದ ಮೇಲೆ ಚೆನ್ನಾಗಿ ಒಂದು 2 ನಿಮಿಷ ಇದನ್ನು ಒಳ್ಳೆ ರೀತಿ ಫ್ರೈ ಆಗಲಿಕ್ಕೆ ಬಿಡಬೇಕು. ಯಾಕೆಂದರೆ ಟೊಮೆಟೊ ಪ್ಯೂರಿ ಮಾಡುವಾಗ ಅದರ ಹಸಿ ವಾಸನೆ ಇರುತ್ತೆ, ಅದು ಚಿಕನಲ್ಲಿ ಬರಬಾರ್ದು, ಹೋಗಬೇಕು. ಹಾಗಾಗಿ ಎಣ್ಣೆಯಲ್ಲಿ ಇದು ಸ್ವಲ್ಪ ಹೊತ್ತು ಫ್ರೈ ಆಗಲಿ.
ಓಕೆ, ನೋಡಿ ಇವಾಗ ಎಣ್ಣೆಲ್ಲ ಮೇಲೆ ಫ್ರೈ ಆಗ್ತಾ ಉಂಟು. ಇದರಲ್ಲಿ ಈಗ ಈ ಮಸಾಲೆ ಎಲ್ಲ ಕರೆಕ್ಟಾಗಿ ಫ್ರೈ ಆಗಿದೆ ಅಂತೇಳಿ ಅರ್ಥ. ನಿಮಗೆ ಈಗ ರೊಟ್ಟಿ ಎಲ್ಲ ಮಾಡಲಿಕ್ಕಿಲ್ಲದಿದ್ದರೆ ಜಸ್ಟ್ ರೈಸಲ್ಲೇ ತಿನ್ನೋದಾದರೆ ಇಷ್ಟೇ ಸಾಕು ನಿಮಗೆ, ಇದಕ್ಕೆ ಏನು ಎಕ್ಸ್ಟ್ರಾ ಬೇಕಂತಿಲ್ಲ. ಆದರೆ ಸ್ವಲ್ಪ ನಮಗೆ ಗ್ರೇವಿ ರೀತಿ ಬೇಕಲ್ವ ಸ್ವಲ್ಪ ರೊಟ್ಟಿಗೆ, ಹಾಗಾಗಿ ನಾನು ಇದಕ್ಕೆ ಮೊಸರನ್ನು ಹಾಕ್ತೀನಿ. ಮೊಸರನ್ನು ಸ್ವಲ್ಪ ಗ್ರೈಂಡ್ ಮಾಡಿದ್ದೀನಿ ಹಾಗೂ ಇದಕ್ಕೆ ಸೇರಿಸ್ತಾ ಇದ್ದೀನಿ. ಇಲ್ಲಿ 1 ಕಪ್ಪಷ್ಟು ಮೊಸರು ಉಂಟು.
ಮೊಸರನ್ನು ಹಾಕಿದ ಮೇಲೆ ಬೇಕಾಗುವಷ್ಟು ಸ್ವಲ್ಪ ನೀರನ್ನು ಕೂಡ ಸೇರಿಸಿ ಚೆನ್ನಾಗಿದು ಕುದಿ ಬರಲಿ. ಆಮೇಲೆ ಆಯಿತು.
ಓಕೆ, ಇವಾಗ ಏನು ಮಾಡೋಣ, ಸ್ವಲ್ಪ ಮೀಡಿಯಮ್ ಫ್ಲೇಮಲ್ಲಿ ಇಟ್ಟು ಇದನ್ನು ಮುಚ್ಚಿಡೋಣ. ಸ್ವಲ್ಪ ಮಸಾಲದೊಂದಿಗೆ ಚಿಕನ್ ಸರಿಯಾಗಿ ಮಿಕ್ಸ್ ಆಗಲಿ ಎಲ್ಲ. ಉಪ್ಪು ಎಲ್ಲ ಕರೆಕ್ಟ್ ಆಗಿದೆಯಾ ಇವಾಗಲೇ ನೋಡಿ.
ಓಕೆ, ಚಿಕನ್ ಇವಾಗ ರೆಡಿ ಆಗಿದೆ. ನೀವು ನೋಡ್ಬೋದು ಎಷ್ಟೊಂದು ಚೆನ್ನಾಗಿ ಕಾಣ್ತಾ ಉಂಟಂತ ಹೇಳಿ.
ಸೂಪರಾಗಿದೆ. ಖಂಡಿತ ನೀವು ಟ್ರೈ ಮಾಡಲೇಬೇಕು, ಅಷ್ಟು ಚೆನ್ನಾಗಾಗುತ್ತೆ. ರೊಟ್ಟಿ ಎಲ್ಲ ನೋಡಿ ಸಾಫ್ಟ್ ಇದೆ. ಚಿಕನ್ ಗ್ರೇವಿಗೆಲ್ಲ ಇದು ಸೂಪರ್ ಆಗುತ್ತೆ. ಇದನ್ನೊಮ್ಮೆ ನೀವು ಟ್ರೈ ಮಾಡಿ ಮನೆಯಲ್ಲಿ, ಆಯಿತಾ? ಇವತ್ತಿನ ಈ ರೆಸಿಪಿ ಇಷ್ಟ ಆಯ್ತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಟೇಕ್ ಕೇರ್, ಬಾಯ್ ಬಾಯ್.